ಹಿರಿಯರಂತ ಈ ಊರಿನ ಸಮಾಜ ಹಿರಿಯರಂತ ಶಿವಜಣ್ಣ ಬಾಳಪ್ಪಣ್ಣ ಕಲ್ಲೊಳಿ ಇವರು ಕೂಡ ಕಲಾ ಕಾಣಿಕೆ 51 ರೂಪಾಯಿ ಕೊಟ್ಟಿದ್ದಾರೆ. 51 ರೂಪಾಯಿ ಸಾವಿರ ಅವರು ಕೂಡ ನಮಸ್ಕಾರಗಳು.
ಏನ್ರ ಉತ್ತಮ ಮಾಡ್ರ ಒಳಗಿದ್ರೆ ಹೊರಗೆ ಬರುವಂತ್ರಾಗ್ರಿ.
ಹೆಸರು ಹೇಳು ಬಂದಿಂದ.
ಹಿರಿಯರಾದಂಥ ಈರ್ಪಶಣ್ಣ ದಂಡಾಪುರ ಇವರು ಕೂಡ ಕಲಾ ಕಾಣಿಕೆಗೆ 21 ರೂಪಾಯಿ ಕೊಟ್ಟಿದ್ದಾರೆ. 21 ರೂಪಾಯಿ 20,000 ಅವರು ಕೂಡ ನಮಸ್ಕಾರಗಳು.
ಎಲ್ಲಿ ಹೋಗ್ಯಾರ? ಎಲ್ರ ಉತ್ತಮ ಮಾಡ್ರ ಇರ್ಪಕ್ಷಿ ಬಸವಂತ ಇತ್ತ ಕಡೆ ಬರುವಂತ್ರಾಗ್ರಿ. ತಮ್ಮಡ್ರ ಮತ್ತಾರ ಹೇಳ್ತೀನಿ ಕೇಳ್ರಿ.
ಏನ್ ಮಾತಾಡಿ ಕುಡಿದ್ರಿ?
ಬಸವಂತ ಕೇಳ ತಮ್ಮಡ ಕೇಳ್ರ. ಏ ಪರಕ ಯಾ ಪರಕ ಹೋಗ್ತೇನೋ ಏ ವಾತ ತಮ್ಮಡ ಕೇಳ್ರ.
ಮೂರ ಮಂದಿಗೆ
ನಾ ಬರತೇನೋ ಪಂಚಮಿ ಸೋತ.
ಮೂರ ಮಂದಿಗೆ ಹೇಳ್ತೇನೆ ತಾಕೆ ತಾಕೆ
ಮಂದಿಗೆ ಹೇಳ್ತೇನೋ ತಾಕೇತ ತಾಕೇತ ನಾ ಬರತನ ಪಂಚಮಿ ಸೋತ.
ಮೂರ ಮಂದಿಗೆ ತಾಕೆ ತಾಕೆ
ತಮ್ಮಡ ಕೇಳ್ರಿ. ಮಂದಿ ಇರ್ಬೇಕು ನಾಕೋತ ನಾಕೋತ ನಾಗ ಬೋಧಿ ಹೇಳಕೋತ.
ಮೂರು ಮಂದಿ ಇರ್ಬೇಕು
ತಮ್ಮಡ ಕೇಳ್ರಿ. ಮೂರು ಮಂದಿ ಇರ್ಬೇಕು ನಾಕೋತ ನಾಕೋತ ನಾಗ ಬೋಧಿ ಹೇಳ್ಕೋತ.
ಮೂರು ಮಂದಿ ಇರ್ಬೇಕು
ಏನ್ರ ತಮ್ಮಡ್ರ, ನಾ ಹೇಳಿದ ಮಾತ್ರ ಗುರ್ತತೇನಾ?
ಏನೋ ಅಣ್ಣ, ನನ್ನ ಮತ್ತೆ ತಿಳಿ ಬಂದಿಲ್ಲ, ಚಂದವಾಗಿ ಹೊಳತಾನ ಅಣ್ಣ.
ಹಾ. ಹಾ. ಏನಪ್ಪ ತಮ್ಮ ಇರ್ಪಾಕ್ಷಿ, ಬಳ್ಳಾರಿಯಿಂದ ದಣಸಟ್ಟಿ ಸಾವುಕಾರ ಪತ್ರನು ಬರೆದಿರ್ತಾನೆ.
ಹಾ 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 ಹಾ
ಮುತ್ತು ಮಾಣಿಕ ರತ್ನದ ವ್ಯಾಪಾರ ತೇಜಿ ಇರ್ತದೆ, ಬಂದ್ರೆ ಸಾವಿರ ರೂಪಾಯಿ ಲಾಭ, ಬರ್ದಿದ್ರೆ ಸಾವಿರ ರೂಪಾಯಿ ಲುಕ್ಸಾನ ಅಂತೇಳಿ ಪತ್ರವನ್ನು ಬರೆದಿರ್ತಾನೆ.
ಹಾ ಹಾ ಹಾ.
ಆದ ಕಾರಣ ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ತಾನೋ, ಬೇಗನೆ ಅಪ್ಪನ ಹಣ ಕೊಡ್ಬೇಕಾಗಿತ್ತು ನೋಡಪ್ಪ ತಮ್ಮ ಇರ್ಪಾಕ್ಷಿ.
ಎಲ್ಲೋ ಅಣ್ಣ, ನೀನ್ ನೋಡಿ ಹಬ್ಬ ಹೋಗ್ಕಣೈತಿ.
ಹಾ ಹಾ
ನಮ್ಮ ಮನೆಯಲ್ಲಿ ಅಣ್ಣ ಏನು ಕಡಿಮೆ ಆಗಿರೋದು?
ಹಾ ಹಾ
ಬೆಳ್ಳಿ ಬಂಗಾರ ಕಡಿಮೆ ಇಲ್ಲ, ರಾಕ್ ಕೃಪಾ ಕಡಿಮೆ ಇಲ್ಲ, ಹಾಲು ಹೆಳಿ ಕಡಿಮೆ ಇಲ್ಲ.
ಹಾ ಹಾ.
ಅಣ್ಣ ನೀನು ನೋಡಿ ಹಬ್ಬ ಹೋಗ್ಬತ್ತಲೋ ಅಣ್ಣ.
ಏನ ತಮ್ಮ ಇರ್ಪಾಕ್ಷಿ, ಕೂತೂಟ ಮಾಡ್ರ ಕುಡಿ ಖಾಣ ಸಾಲ ಬರಕ್ಕಿಲ್ಲ.
ಹಾ ಹಾ ಹಾ
ತಮ್ಮ ನಿತ್ತು ನೀರು ಕುಡಿದ್ರ ಗೋಕಾಯಿ ಹೊಳೆ ಅಂತ ಹೊಳಿ ಸಾಲ ಬರಕ್ಕಿಲ್ಲ.
ಹಾ ಹಾ
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು, ಹೊಲ್ಮಣಿ ಮಾಡೋ ಹೊಲ್ಮಣಿ ಮಾಡ್ಬೇಕು, ಮನಿ ಹಿರಿಸ್ತಾನ ಮಾಡಕ್ ಮನಿ ಹಿರಿಸ್ತಾನ ಮಾಡ್ಬೇಕ.
ಹಾ ಹಾ ಹಾ
ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ಕಣು, ಬೇಗನೆ ಅಪ್ಪನ ಎಣ್ಕೊಡುವಂತ ತಮ್ಮ ಇರ್ಪಾಕ್ಷಿ.
ಹಾ. ಎಲ್ಲೋ ಅಣ್ಣ, ನೀನೋಡ ಹೋಗ್ಬೇಕೆ.
ಹಾ ಹಾ.
ಎಲ್ಲೋ ಅಣ್ಣ, ನನಗವ್ರು ಏನ್ ತರ್ತೀವೋ ಅಣ್ಣ?
ಏನು ತಮ್ಮ ಇರ್ಪಾಕ್ಷಿ, ನಿನಗಾರು ಏನ್ ಬೇಕು?
ಎಲ್ಲೋ ಅಣ್ಣ, ನನಗಾರು ಜೇರು ಬರ್ತಿರ್ತ ಮಗೋ ಅಣ್ಣ.
ಹಾ. ತಮ್ಮ ಇರ್ಪಾಕ್ಷಿ, ನಿನಗಾರು ಜರ್ದು ಬಾಲ್ ತರ್ತನೋ.
ಹಾ
ಏನೋ ಅಣ್ಣ ನಮ್ಮನ್ನ ಕರೆಸಿದ ಕಾರಣ.
ಏನು ತಮ್ಮ ಬಸವಂತ, ಬಳ್ಳಾರಿಯಿಂದ ದಣಶೆಟ್ಟಿ ಸಾವುಕಾರ ಪತ್ರ ಬರ್ದಾನು.
ಹಾ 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 ಹಾ
ಮುತ್ತು ಮಾಣಿಕ ರತ್ನದ ವ್ಯಾಪಾರ ತೇಜಿ ಇರುತ್ತದೆ, ಬಂದ್ರೆ ಲಕ್ಷಾಂತರ ರೂಪಾಯಿ ಲಾಭ, ಬರ್ದಿದ್ರೆ ಲಕ್ಷಾಂತರ ರೂಪಾಯಿ ಲುಕ್ಸಾನ.
ಹಾ ಹಾ ಹಾ.
ಆದ ಕಾರಣ ಬೇಗನೆ ವ್ಯಾಪಾರಕ್ಕೆ ಬರ್ಬೇಕಂತೇಳಿ ಪತ್ರವನ್ನು ಬರ್ದಿರ್ತಾನೆ. ನಾ ಮಾತ್ರ ವ್ಯಾಪಾರಕ್ಕೆ ಹೋಗ್ಕನು, ನನಗೆ ಮಾತ್ರ ಬೇಗನೆ ಅಪ್ಪಣೆ ಕೊಡ್ಬೇಕಾಗಿತ್ತು ನೋಡಪ್ಪ ತಮ್ಮ ಬಸವಂತ.
ಏನೋ ಅಣ್ಣ
ಹಾ.
ಮತಾರ ಹೇಳ್ತಾನೆ ಕೇಳು.
ತಮ್ಮ ಚಂದ ಹೇಳು.
ಹಾ ವ್ಯಾಪಾರಕ್ಕ ಹೋಗಬೇಡ.
ಎಲ್ಲ
ಏನೋ ಹೇಳ್ತಿ ಕೇಳ್ತಾನ
ತಮ್ಮ ಚಂದ ಹೇಳು.
ನಪ ನಮಗ ಕಡಿಮೆಲ್ಲೋ ಎಲ್ಲ ನಮಗ ಹಾಲು ಹಯ್ಯನ ಒಳಗ ನಪ ನಮಗ ಏನೋ ಹೇಳ್ತಿ ಕೇಳ್ತಾನ.
ತಮ್ಮ ಹೇಳು.
ಈಗಿನ ಶಾಪುರ ಬಸವಣ್ಣ ದೇವರ ಅದಕ್ಕೋಗಿ ಮಾಡುವೆ ನಮಸ್ಕಾರ, ಅದಕ್ಕೋಗಿ ಮಾಡುವೆ ನಮಸ್ಕಾರ.
ಏನೋ ಅಣ್ಣ, ನೀ ವ್ಯಾಪಾರಕ್ಕೆ ಹೋಗ್ಕಣತ್ತಿ.
ಹಾ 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 ಹಾ
ಹಾಲು ಹೈನ್ದಾಗ ಕಡಿಮೆ ಇಲ್ಲ, ರೊಕ್ಕ ರೂಪಾಯಿದಾಗ ಕಡಿಮೆ ಇಲ್ಲ, ಬೆಳ್ಳಿ ಬಂಗಾರದಾಗ ಕಡಿಮೆ ಇಲ್ಲ, ಹೊಲ ಮನೆಯಾಗ ಕಡಿಮೆ ಇಲ್ಲ.
ಹಾ ಹಾ.
ನೀ ಮಾತ್ರ ಬರೀ ವ್ಯಾಪಾರಕ್ಕೆ ಹೋಗ್ಬೇಡ ಅಂತ ನೋಡ ಅಣ್ಣ.
ತಮ್ಮ ಬಸವಂತ, ಕೂತೂಟ ಮಾಡ್ರ
ಹಾ ಹಾ
ಕುಡಿಕಿ ಹೊಣ್ಣ ಸಾಲ ಬರಕ್ಕಿಲ್ಲ, ನಿತ್ತ ನೀರು ಕುಡಿದ್ರ ಗೋಕಾಯಿ ಹೊಳಿ ಅಂತ ಹೊಳಿ ಸಾಲಕ್ಕಿಲ್ಲ.
ಹಾ ಹಾ ಹಾ
ವ್ಯಾಪಾರ ಮಾಡೋ ವ್ಯಾಪಾರ ಮಾಡ್ಬೇಕು, ಹೊಲಮಾಣಿ ಮಾಡೋ ಹೊಲಮಾಣಿ ಮಾಡ್ಬೇಕು, ಕುಸ್ತಿ ಹಿಡಿಯುತ್ತಮ್ಮ ಕುಸ್ತಿ ಹಿಡಿಬೇಕು, ಮನಿ ಹಿರಿಸ್ತಾನ ಮಾಡಕ್ ಮರಿ ಹಿರಿಸ್ತಾನ ಮಾಡ್ಬೇಕು.
ಹಾ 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 ಹಾ.
ತಮ್ಮ ನಾ ಮಾತ್ರ ವ್ಯಾಪಾರ ಕೊಂಟ್ರು ಬೇಗನೆ ಅಪ್ಪನೇನು ಕೊಡುವಂತ ನಾವು ಆಟ ಬರಬೇಡ.
ಏನೋ ಅಣ್ಣ, ನೀ ವ್ಯಾಪಾರಕ್ಕೆ ಹೋಗ್ಕಣಂತಿ, ನನಗಾರ ಏನ್ ತರ್ತೀವ ಅಣ್ಣ?
ಹಾ. ತಮ್ಮ ಬಸವಂತ, ನಿನಗಾರು ಏನ್ ಬೇಕು?
ಏನೋ ಅಣ್ಣ, ನನಗಾರ ಕುದ್ರಿ ಚಾಟಿಬೇಕು ನೋಡು.
ತಮ್ಮ ನಿನಗಾರು ಕುತ್ನಿ ಚಡಿ ತರ್ತ ನೋಡು.
ಏನೋ ಅಣ್ಣ, ವ್ಯಾಪಾರಕ್ಕೆ ಹೋಗ್ಕಣಂತಿ, ಆ ಗಂಗಾವಕ್ಕ ಹೊಸಾಗಿ ಬಂದಾಳು, ಆಕ್ಯಾರ ಬುದ್ಧಿ ರೀತಿ ಹೇಳಿ ನೀ ಯಾರ ವ್ಯಾಪಾರಕ್ಕೆ ಹೋಗುವಂತ ನಾಗ ಹೋಗೋಣ.
ಹಾ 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 ಹಾ. ಏನು ತಮ್ಮಗೌಡ್ರ, ನಾಯಾರ ಅಷ್ಟ ಮಾಡ್ತಾನ, ನೀವಾರ ಹಿಂಸರಿ ಹತ್ರ.
ಏನೋ ಅಣ್ಣ, ಗಂಗಾ ಮತ್ತಾರ ಹೊಸದಾಗಿ ಬಂದಳು, ಆಕಿನ ಕರೆದ ಬುದ್ಧಿ ರೀತಿ ಹೋಗ್ತಾನಗೋ ಅಣ್ಣ.
ಹಾ ಹಾ ಹಾ. ಏನು ತಮ್ಮ, ನಾಯಾರ ಅಷ್ಟ ಮಾಡ್ತಾನ, ನೀವಾರ ಹಿಂಸರಿ ಹೊತ್ತಾಗು.
ಏನಾರ ಹೆಸರು ತಿಳೋಣ.
ಎಲೆ ಪ್ರಾಣಸಕ್ಕೆ, ಎಲೆ ಪ್ರಾಣಸಕ್ಕೆ ಇತ್ತ ಕಡೆ ಬರುವಂತ ಕ್ಯಾಗು. ಎಲೆ ಪ್ರಾಣಸಕ್ಕೆ ಹೇಳ್ತೀನಿ ಕೇಳು.
ಶಾಂಭು ಅಣ್ಣ ಚಿಗರಿ ಸಾಕಿನ ಕಾರವಾಡ ಕದ್ವಾಡ ಇವರು ಕೂಡ ಕಲಾಕಾಣಿಕೆ 100 ರೂಪಾಯಿ ಕೊಟ್ಟಿದ್ದಾರೆ. 100 ರೂಪಾಯಿ ಅಲ್ಲ 100,000 ಅವರು ಕೂಡ ನಮಸ್ಕಾರಗಳು.
ಅನಿಲ್ ಮಾರುತಿ ಬೆಳಗಲಿ
ಪರದೀಪ್ ಗಡ್ಕರಿ ನನ್ನ ದೋಸ್ತ ನಾನಂತ 50 ರೂಪಾಯಿ ಕೊಟ್ಟಿರ್ತಾನೆ. 50 ರೂಪಾಯಿ ಅಲ್ಲ 50,000 ಅಂತ ಅವನೇ ನಾನು ತುಂಬಾ ಆಗಿದ್ದೇನೆ.
ಅನಿಲ್ ಮಾರುತಿ ಬೆಳಗಲಿ ಕಮಿಟಿ ಹಿರಿಯರ ಮಗ ಅನಿಲ್.
ಈ ಕಮಿಟಿ ಹಿರಿಯರ ಮಗ ಆದಂತ ಅನಿಲ್ ಅಣ್ಣ ಮಾರುತಿ ಯಾವ್ದ್ರಿ ಗೋಕಾಕ ಇವರು ಕೂಡ ಕಲಾಕಾಣಿಕೆ 100 ರೂಪಾಯಿ ಕೊಟ್ಟಿದ್ದಾರೆ. 100 ರೂಪಾಯಿ ಅಲ್ಲ 100,000 ಅವರು ಕೂಡ ನಮಸ್ಕಾರಗಳು.
ಎಲ್ಲ ಪ್ರಾಣಸಕ್ಕೆ ಮತ್ತಾರೆ ಹೇಳ್ತೀನಿ ಕೇಳು.
ಪ್ರಿಯಾ ಚಂದ ಹೇಳ್ತಾರ ರೀ.
ಬಸವಣ್ಣ ದೇವ ಬಸವಣ್ಣ ದೇವ ನೀನು ಹೋಗ್ಬೇಕಾ, ನೀನು ಹೋಗ್ಬೇಕ ನಾಳಿನ ಸೋಮಾರ.
ಪ್ರಿಯಾ ಚಂದ ಹೇಳ್ತಾರ ರೀ.
ಕೇಳು. ನೀನು ಹೋಗಬೇಕಾ, ನೀನು ಹೋಗಬೇಕ ನಾಳಿನ ಸೋಮಾರ.
ನೀನು ಹೋಗ್ಬೇಕ, ನೀನು ಹೋಗ್ಬೇಕ ನಾಳಿನ ಸೋಮವಾರ.
ಹೌದ್ರಿ
ನಿತ ಬೇಡಿಕೊಳ್ಳ ಗಾಂಡಂಬೋ ಪುತಾರ, ನಿತ ಬೇಡಿಕೊಳ್ಳ ಗಾಂಡಂಬೋ ಪುತಾರ, ಕೊಳ್ಳ ನಿತ ಬೇಡಿಕೊಳ್ಳ ಗಾಂಡಂಬೋ ಪುತಾರ.
ಪ್ರಿಯಾ, ಚಂದ ಹೇಳ್ತಾರ ರೀ.
ಲೇ ಪ್ರಾಣಸಖಿ ಕೇಳು. ಕಾಯಿ ಕಪರ ಎಡಿಯಲೋ ಬಾಣ, ಎಡಿಯಲೋ ಬಾಣ, ದೇವರ ಮಣಿ ದೇವರ ಮರಡಿಯ ಬಸವಣ್ಣ.
ಹಾ ಪ್ರಿಯಾ, ಚಂದ ಹೇಳ್ತಾರ ರೀ.
ಕೇಳು. ಮಣಿ ದೇವರ ಮಣಿ ದೇವರ ಮರಡಿಯ ಬಸವಣ್ಣ. ಎಲ್ಲ ಪ್ರಾಣಸಖಿ ಕೇಳು. ಮೇಟ ಗದಗಿನ ಶಾಪುರ ಬಸವನ ದೇವರ, ಅದಕ್ಕೋಗಿ ಬಸವನ್ಕೋಗಿ ಮಾಡುವೆ ನಮಸ್ಕಾರನ.
ಪ್ರಿಯಾ, ಚಂದ ಹೇಳ್ತಾರ ರೀ.
ಎಲ್ಲ ಪ್ರಾಣಸಖಿ ಕೇಳು. ಅದಕ್ಕೋಗಿ ಬಸವನೋಗಿ ಮಾಡುವೆ ನಮಸ್ಕಾರನ. ಎಲ್ಲ ಪ್ರಾಣಸಖಿ ಕೇಳ. ಎಲ್ಲ ಪ್ರಾಣಸಖಿ ನಾ ಹೇಳಿದ ಮಾತ್ರ ಗೊತ್ತೇನ?
ಹಾ ಹೌದ್ರಿ. ಹಾ, ಆ ಬಸವಣ್ಣ ಹೋಗಿ.
ಎಲ್ಲ ಪ್ರಾಣಸಖಿ ಆ ನಮ್ಮ ಮಣಿ ದೇವರ ಮರಡಿ ಬಸವನ ದೇವರ.
ಹಾ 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 ಹೌದ್ರಿ.
ಆದ ಕಾರಣ ಕಾಯಿ ಕಪ್ಪರ್ ತಗೊಂಡ, ಕಾಯಿ ಕಪ್ಪರ್ ಎಡಿ ಲೋಬಾಣ ತಗೊಂಡ ಗುಡಿ ಮಡಿ ಬಸವನ ದೇವ್ರಿಗೆ ಹೋಗಿ ಗಂಡಂಬು ಪುತ್ತರವನ್ನು ಬೇಡಿಕೊಂಡ ಬರ್ಬೇಕಾಗಿತ್ತು ನೋಡು.
ಹಾ ಹಾ ಮರಳಿ. ಹಾ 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 ಪ್ರಿಯಾ, ಆ ಬಸವಣ್ಣ ದೇವ್ರ ಹರಕೆ ಉಳಿದು 10-12 ವರ್ಷ ಆಯ್ತು.
ಹಾ ಹಾ ಹಾ
ಆ ಬಸವಣ್ಣ ಹೋಗಿ ಬೇಡ್ಕೊಂಡ ಬರುವಾಗ ಗಂಡು ಮಗನ್ ಬೇಡ್ಕೊಂಡ್ ಬರ್ಬೇಕು.
ಹಾ ಹಾ.
ಪ್ರಿಯಾ ಹಿಂಗಂದ್ರಲ್ಲ ಪ್ರಿಯಾ, ಮತ್ತಾರು ಹೇಳ್ತೀನಿ ಕೇಳ್ತಾರ ರೀ.
ಎಲ್ಲ ಪ್ರಾಣಸಖಿ ಮತ್ತಾರು ಏನ್ ಚಂದಗಳು.
ಮುರಂತ ಸಮನಿ ಮಾಲಾ ಯಾರ್ಯಾರೋ ಸುಳವಿಲ್ಲ ಆಣ ಪ್ರಿಯ ನಾನೊಬ್ಬವಳು ಕಾಂತನ ಸಣ್ಣವಳು ಇರುವ ದಿವಸ ಅಲ್ಲ ಆಣ. ಪ್ರಿಯಾ ಹೇಳ್ತೀನಿ ಕೇಳ್ತಾರ.
ಪ್ರಿಯಣ ಪ್ರಿಯನವಳು ಕಾಂತನ ಸಣ್ಣವಳು ಇರುವ ಸಲ್ಲ ಆನ
ಪ್ರಿಯ ನಾನೋಬವಳು ಕಾತಾನ ಸಣ್ಣವಳು ಇರುವ ದಿವಸ ಅಲ್ಲ ಆಣ.
ಆ ಪ್ರಿಯ ನಾನೊಬ್ಬವಳು ಕಾಂತನ ಸಣ್ಣವಳು ಇರುವ ದಿವಸಲ್ಲ ಆನ.
ಒಂದು ಹಡದಿಲ್ಲ ಪ್ರಿಯ ನುಂದಿಲ್ಲ ಎಣ್ಣ ದೇಹ ಆಣ. ಬಂದಿರುವುದು ಎಳೆ ವಗರ, ಬಂದಿರುವುದು ಎಳೆ ವಗರ, ಹರಿಯದ ಬಾರ ಆಣ.
ಪ್ರಿಯನ ಬಂದಿರುವದ ಎಳೆವಗರ, ಬಂದಿರುವದ ಎಳೆವಗರ ಹರಿಯಾದ ಬಾರ ಆನ.
ಬಂದಿರುವುದು ಎಳೆ ವಗರ, ಬಂದಿರುವುದು ಎಳೆ ವಗರ, ಹರಿಯದ ಬಾರ ಆಣ.
ಆ ಬಂದಿರುವದ ಎಳೆವಗರ, ಬಂದಿರುವದ ಎಳೆವಗರ ಹರಿಯಾದ ಬಾರ ಆನ.
ಪಕ್ಷಿ ಬಸವಂತ ಅವರು ಸಣ್ಣವರು ಕಾಂತ ಆಣ. ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರ್ತೀನಿ ಹಿಂಬಾಲ ಆಣ.
ಪ್ರಿಯನ ಅವರಿಬ್ಬರು ಇಲ್ಲ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನ್ರಿ ಹಿಂಬಾಲ ಆನ.
ಅವರಿಬ್ಬರು ಇಲ್ಲೇ ಇರಲಿ, ಅವರಿಬ್ಬರ ಮನ್ಯಾಗಿರಲಿ, ನಾನು ಬರ್ತೀನಿ ಹಿಂಬಾಲ ಆಣ.
ಅವರಿಬ್ಬರು ಇಲ್ಲ ಇರಲಿ, ಅವರಿಬ್ಬರು ಮನ್ಯಾಗಿರಲಿ, ನಾನು ಬರತೇನ್ರಿ ಹಿಂಬಾಲ ಆನ.
ಹೇಳು ಪ್ರಾಣಕಾಂತ.
ಹಾ.
ಪ್ರಿಯ, ಈಗ ಸದ್ಯ ವ್ಯಾಪಾರಕ್ಕೆ ಹೊಂಟ್ರಿ.
ಹಾ. ಹಾ.
ಪ್ರಿಯ, ಹೋಗುದು ದೂರ ದೇಶ, ಬರುವುದು ಬಾಳಸ್ತ.
ಹಾ.
ಪ್ರಿಯ, ನನ್ನ ಸಂಗಣದ ಆಟು ಪ್ರಿಯ ಮತ್ತು ನಿಮ್ಮ ಸಂಗಣದ ಆಳು ಕರೆದುಕೊಂಡು ಹೋಗ್ರಿ.
ಹಾ. ಎಲೆ ಪ್ರಾಣ ಸಖಿ, ನಿನ್ನ ಸಂಗಡ ಒಂದು ಆಳು ಇಟ್ಟು ನನ್ನ ಸಂಗಡ ಒಂದು ಆಳನ್ನು ಕರೆದುಕೊಂಡು ಹೋಗುತ್ತೇನೆ.
ಪ್ರಿಯ. ಹಾ ಹಾ. ಯಾಕಂದ್ರ ಇಂಥ ಮೂರು ಸಮಯ ಇರಕ ನನಗಾರ ಭಾಳ ಭಯ ಆಗ್ತತಿ.
ಹಾ. ಹಾ.
ಪ್ರಿಯ, ನನ್ನ ಸಂಗಣದ ಆಟು ಪ್ರಿಯ, ನಿಮ್ಮ ಸಂಗಣದ ಆಳು ಕರೆದುಕೊಂಡು ಹೋಗ್ರಿ.
ನೀ ಹೇಳಿದಾಗೆ ಮಾಡ್ತೇನೆ. ನೀ ಯಾರು ಹಿಂಸರಿ ಅಂತ ಕೇಳು.
ಆಗ್ಲಿ ಪ್ರಿಯ, ಆಗ್ಲಿ ಪ್ರಿಯ, ಅಷ್ಟೇ ಮಾಡುವಂತಾರ ರೀ.
ತಮ್ಮ ಯಾಕೆ ಮತ್ತ ಎಲೆ ಬ್ರಹ್ಮ, ಒಳಗಿದ್ರೆ ಹೊರ ಬರುವಂತ ಕ್ಯಾಗು.
ಯಪ್ಪ ನನ್ನ ಮಗನ ಇರಣ್ಣ, ಮತ್ತಾದ್ರೆ ಹೇಳ್ತೀನಿ ಕೇಳುವಂತನಾಗು.
ಹಾ. ಏನೇ ಅಮ್ಮ ಬ್ರಹ್ಮ, ಚಂದ ಹೇಳು.
ಆ ಯಾಕೋ ನನ್ನ ಮಗನ ಈರ ಕರಿಯಕ ಕಲಸಿದೋ ನನ್ನ, ಯಾಕೋ ನನ್ನ ಮಗನ ಈರ ಕರಿಯಕ ಕಲಸಿದೋ ನನ್ನ, ನನ್ನ ಕಾಡೆ ನಿನ್ನ ಧಾಗದೇನಾ.
ಆ ಯಾಕ ನನ್ನ ಮಗನ ಈರ ಕರಿಯ ಕಳಸಿದ ನನ್ನ, ಯಾಕ ನನ್ನ ಮಗನ ಈರ ಕರಿಯ ಕಳಸಿದ ನನ್ನ, ನನ್ನ ಕಡೆ ನಿನ್ನ ಜಾಗದೇನ.
ಅಮ್ಮ ಬ್ರಹ್ಮ ಚಂದಾಗಿ ಹೇಳ.
ಯಾಕೋ ನನ್ನ ಮಗನ ಈರ ಕರಿಯಕ ಕಲಸಿದೋ ನನ್ನ, ಯಾಕೋ ನನ್ನ ಮಗನ ಈರ ಕರಿಯಕ ಕಲಸಿದೋ ನನ್ನ, ನನ್ನ ಕಾಡೆ ಧಾಗದೇನ.
ಆ ಯಾಕ ನನ್ನ ಮಗನ ಈರ ಕರಿಯ ಕಳಸಿದ ನನ್ನ, ಯಾಕ ನನ್ನ ಮಗನ ಈರ ಕರಿಯ ಕಳಸಿದ ನನ್ನ,
ಯಪ್ಪ ಹೇಳ್ತೀನಿ ಕೇಳ.
ಹೇಳ ಬ್ರಹ್ಮ, ಚಂದಾಗಿ ಹೇಳ.
ನನ್ನ ಕಡೆ ನಿನ್ನ ಜಾಗದೇನ.
ಮನಿಯಾಗ ಮೂದ ಕೈತಿ ಹೋದರೆ ಹುಡುಕ್ಯಾಡ್ತೈತಿ, ಮನಿಯಾಗ ಮೂದ ಕೈತಿ ಹೋದರೆ ಹುಡುಕ್ಯಾಡತೈತಿ, ನನ್ನ ಕಾಡೆ ನಿನ್ನ ದಾಗದೇನ.
ಆ ಮನಿಯಾಗ
ಇರಣ ಹೇಳ್ತೀನಿ ಕೇಳು.
ಚಂದಾಗಿ ಹೇಳ ಬ್ರಹ್ಮ.
ಮುದಕೈತಿ ಫಾದರ ನನ್ನ ಹುಡುಕ್ಯಾಡತೈತಿ, ಮನಿಯಾಗ ಮುದಕೈತಿ ಫಾದರ ನನ್ನ ಹುಡುಕ್ಯಾಡತೈತಿ, ನನ್ನ ಕಡೆ ನಿನ್ನ ಜಾಗದೇನ.
ಮನಿಯಾಗ ಕೈ ಬಿಡು, ಕೈ ಬಿಡು, ಹಾಡು ಸರಿಯಪ್ಪ. ಮನಿಯಾಗ ಮುದ ಕೈತಿ ಹೋದರೆ ಹುಡುಕ್ಯಾಡತೈತಿ, ನನ್ನ ಕಾಡೆ ನಿನ್ನ ದಾಗದೇನ.
ಆ ಮನೆಯಾಗ ಮುದಾಕೈತಿ, ಹೋದಲ ನನ್ನ ಹುಡುಕ್ಯಾಡತೈತಿ.
ಪರಮ ಚಂದ.
ಮನೆಯಾಗ ಮುದಾಕೈತಿ, ಹೋದರ ನನ್ನ ಹುಡುಕ್ಯಾಡತೈತಿ. ನನ್ನ ಕಡೆ ನಿನ್ನ ದಾಗದೇನ.
ಪುಟ್ಟನ ಬೀಸನ ಬಿಟ್ಟ ಬಣ್ಣಪ್ಪ ನಾನ, ಪುಟ್ಟನ ಬೀಸನ ಬಿಟ್ಟ ಬಣ್ಣಪ್ಪ ನಾನ, ನನ್ನ ಕಾಡೆ ನಿನ್ನ ದಾಗದೇನ.
ಆ ಕುಟ್ಟನ
ಇರಣ್ಣ ಹೇಳ್ತೀನಿ ಕೆಲವು.
ಪರಮ ಚಂದ.
ಬೀಸನ ಬಿಟ್ಟ ಬನ್ನಪ್ಪ ನಾನ, ಕುಟ್ಟನ ಬೀಸನ ಬಿಟ್ಟ ಬನ್ನಪ್ಪ ನಾನ, ನನ್ನ ಕಡೆ ನಿನ್ನ ದಾಗದೇನ.
ಯಪ್ಪ ನನ್ನ ಮಗನ ಇರಣ್ಣ, ಯಪ್ಪ ನನ್ನ ಕಡೆಯಿಂದ ಕೆಲಸ ಏನು ನನ್ನ ಮಗನ?
ಹಾ. ಏನೇ ಬ್ರಹ್ಮ,
ನಾ ಏನು ಕೊಡಾಕ್ಯೋ, ಏನು ತಗೊಳಾಕ್ಯೋ, ಏನ ಹಾಕಾಕ್ಯೋ ತೆಗ್ಯಾಕ್ಯೋ, ಯಪ್ಪ ಮುದುಕಿ ಕಡೆ ಏನು ಕೆಲಸ?
ಏನೇ ಬ್ರಹ್ಮ, ಕೆಲಸ ಇದ್ದಾಗ ಬರ್ಬೇಕಾಗಿತ್ತು ನೋಡು.
ಹಾ, ಅಯ್ಯ ನನ್ನ ಮಗನ ಅಂತ ಕೆಲಸ ಏನಪ್ಪ?
ಏನೇ ಬ್ರಹ್ಮ,
ಹಾ,
ಗಂಗಾ ಮಾತ್ರ ಹೊಸದಾಗಿ ಬಂದಾಳು, ನಾ ಮಾತ್ರ ಬಳ್ಳಾರಿ ವ್ಯಾಪಾರ ಕೊಂಟನು, ಆಕಿ ಸಂಗಡಾರ ಇರ್ಬೇಕಾಗಿತ್ತು ನೋಡು.
ಹೌದನೇಪ್ಪ? ಹಾ, ಓಹೋ ಹೋ, ಯಪ್ಪ ನಿನ್ನ ಹೆಂಡತಿ ಸೋಬ್ತಿ ನಾ ಇರ್ಬೇಕಾ?
ಹಾ.
ಅಲ್ಲೋ ನನ್ನ ಮಗನ, ನಿನ್ನ ಹೆಂಡತಿ ಹೊಸವಾಯಿ ಬಂದಾಳ ಅಂತ ಹೇಳ್ತಿ.
ಹಾ. ಹಾ.
ಯಪ್ಪ ನನ್ನ ಚಲೋ ತಂಗಿ ನೋಡ್ಕೋತಾಳ ಇಲ್ಲ ನೋಡ.
ಏನೇ ಬ್ರಹ್ಮ, ನೀ ಆಕಿ ಜೋಡೆ ಸಬ್ತಿ ಇದ್ದಂದ್ರ ಆಕಿ ನಿನ್ನ ಚಂದ ಏನ ನೋಡ್ಕೊತಾಳ ನೋಡು.
ಹಾ, ಹೌದು, ಆಗ್ಲಿ ನನ್ನ ಮಗನ ಇರಣ್ಣ.
ಹಾ. ಹಾ.
ಯಪ್ಪ ನಿಮ್ಮ ಮನ್ಯಾಗ ನಾ ಇದ್ರೆ ನನಗ ನೀ ಏನ್ ಕೊಡ್ತೀಯಪ್ಪ ಇರಣ್ಣ?
ಹಾ. ಏನೇ ಬ್ರಹ್ಮ, ನಿನಗೇನು ಬೇಕು?
ಹಾ ಹಾ ಹಾ, ನಾ ಏನ್ ಬೇಡಿದ್ ಕೊಡ್ತೀಯಲ್ಲ ಯಪ್ಪ?
ಹಾ.
ನಮಗೇನ ಬೆಳ್ಳಿ ಬೇಡ ಬಂಗಾರ ಬೇಡ, ನನಗೆ ಉಡಾಕೆರಡು ಸೀರಿ, ತುಡಾಕೆರಡು ಕುಬಸ, ನಮ್ಮ ಮುದುಕಿಗೆ ಎರಡು ದೋತ್ರೆ, ಎರಡು ಅಂಗಿ, ಒಂದು ಗೋಡಂಬಿ ಪಟ್ಗ.
ಹಾ. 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 ಹಾ.
ಯಪ್ಪ ಇಟ್ಟು ನೀ ಕೊಟ್ಟಂಗ ಆದ್ರೆ ನೀ ವ್ಯಾಪಾರ ಮಾಡ್ಕೊಂಡು ಬರೋದ್ರಾಗ ಒಂದ್ರಾಗ ಎರಡು ಮಾಡ್ಬಿಡ್ತ ನೋಡಿಯಪ್ಪ.
ಹಾ. ಹಾ. ಏನೋ ನೀನ್ ಯಾಮ ನಡಿ ಒಂದ್ರ ಎರಡಂದ್ರ ಏನ?
ಅಯ್ಯ ಅಯ್ಯ ನನ್ನ ಮಗನ ಗಾಬರಿ ಆಗ್ಬೇಡ ಯಪ್ಪ ಇರಣ್ಣ.
ಹಾ.
ಅಂದ್ರೆಪ್ಪ ನನ್ನ ಮನೆ ಸಂತಿ ನಿನ್ನ ಮನೆ ಸಂತಿ ಎರಡು ಹಾಕಿದ್ದು, ಇವನು ಎರಡು ಬಿಟ್ಟು ಒಂದ ಮಾಡ್ತಾನ ಅಂದಂಗ.
ಹಾ. ಹಿಂಗ ನಿನ್ ಅಮ್ಮ ನಡ್ಡಿ ಗೊತ್ತಾತ್ಲ.
ಯಪ್ಪ ಗುರ್ತಾತು? ಹಾ ಹಾ, ಯಪ್ಪ ಇಟ್ಟು ಕೊಡ್ತೀಯಲ್ಲ?
ಹಾ, ಕೊಡ್ತೀನಲ್ಲ.
ಯಪ್ಪ ಇಟ್ಟು ನೀ ಕೊಟ್ಟಂಗಾದ್ರೆ ಈ ಸದ್ದ ನಿನ್ನ ಮನ್ಯಾಗನೇ ಇರ್ತೀನಿ ನೋಡು.
ಹಾ. ಹಾ ಪರಮ, ಏನಾರು ಕೊಡ್ತೀನ, ನೀ ಯಾರು ಇರುವಂತ ಕ್ಯಾಗು?
ಆಗ್ಲಿ ನನ್ನ ಮಗನ ಕರಿಯಪ್ಪ ನೀನ್ ಹೆಂಡ್ತಿನ.
ಎಲ್ಲ ಪ್ರಾಣ ಸಖಿ ಇತ್ತ ಕಡೆ ಬರುವಂತ ಕ್ಯಾಗು.
ಪ್ರಿಯಾ.
ಎಲೆ ಪ್ರಾಣ ಸಖಿ, ಆ ಪರಮಗಾರ ಒಂದ್ಸರಿ ನೀರು ಕೊಟ್ಟು ಒಳಗಾರ ಕರ್ಕೊಂತಕ್ಕಾಗು.
ಹಾ ಹಾ ಹಾ. ಪ್ರಿಯಾ ಕರ್ಕೊಂಬಂದ್ರಲ್ಲ ಯಮ್ಮ.
ಹಾ, ಕರ್ಕೊಂಬಂದ ನೋಡು.
ಏನು ಯಮ್ಮ ಈಗ ಬಂದೇನು?
ಹೌದಾ ಇವ?
ಯಮ್ಮ ಇದೊಂದು ತಮ್ಮ ನೀರು ತಂದ ಯಮ್ಮ ಕೈ ಕಾಲು ಮರ್ತಕೊಳ್ಳಗಾರ ಬರುವಂತಳಾಗು.
ಹಾ ಹಾ, ಬಾರ ಇವ, ಬಾ, ಚಲೋ ಆತು.
ಹಾ ಹಾ
ಯವ್ವ ನನ್ನ ಮಗಳೇ, ಇದೊಂದ್ ಸರಿ ನೀರ್ ಕೊಟ್ಟ ಬಿಡಾಕ್ಯೋ.
ಯಮ್ಮ ಹಾ ಹಾ
ಅಟ್ ಏನಾರ ಸೊಂಡಿ ಪಂಡಿ ಚಾದು ಕುಡಿಸ್ತೇವ.
ಯಮ್ಮ ನೀವು ಹೊರಗೆ ಬರ್ಬಾರ್ದ್ರ ಚಾ ರೆಡಿನ ಮಾಡ್ಯಾರ ಅಲ್ಲಿಗ.
ಚಾ ಮಾಡ್ಯಾರಲ್ಲ, ಆಗ್ಲಿ ಯವ್ವ ನನ್ನ ಮಗಳ, ನಾ ಚಾ ಕುಡಿತೇನೆ.
ನಾ ಈಗ ಕುಡ್ದ ಬಂದ ನೀವು. ಹಾ ಹಾ ಆಗ್ಲಿ ಅಮ್ಮ.
ಯವ್ವ ನಿನ್ ಗಂಡನ ವ್ಯಾಪಾರ ಕಚ್ಕೊಡುವ. ಶ್ರೀ ಮಾನ್ಯರದ ಸಿದ್ದಪ್ಪಣ್ಣ ಲಕ್ಷ್ಮಪ್ಪಣ್ಣ ಮಾಯಣ್ಣವರು ಕಲೆಗೆ ಬೆಲೆ ಕೊಟ್ಟು ಕಲಾಕಾರಕ್ಕೆ 100 ರೂಪಾಯಿ ಕೊಟ್ಟಿದ್ದಾರೆ. ಇದು 100 ರೂಪಾಯಿ ಅಲ್ಲ, ನಮ್ಮ ಯಲ್ಲಮ್ಮ ದೇವಿ ಮಹಾಪ್ರಸಾದ ತಿಳ್ಕೊಂಡು ಅವರಿಗೆ ಸಭಿಕರಿಗೆ ನಾನು ತುಂಬಾ ಅವರಿಗೆ.
ಪ್ರಿಯಾ.
ಹಾ,
ಹಾ
ಹಲೋ, ಈ ಒಂದು ಬಯಲಾಟಕ್ಕೆ ಸಹಾಯಾರ್ಥಿಯಾಗಿ ನಮ್ಮ ಗೋಕಾಕ್ ಮರಾಠಿಗಲ್ಲೇ ಮಾರುತಿ ಚವಾಣ್ 2000 ರೂಪಾಯಿ, ಗಜಾನನ್ ತಟ್ಟಿಮನಿ 1000 ರೂಪಾಯಿ, ಶಿವಾಜಿ ಕಲ್ಲೋಳಿ 1000 ರೂಪಾಯಿ, ಅರುಣ್ ಮುರಾರಿ 1000 ರೂಪಾಯಿ, ಸಾಗರ್ ಗುಡ್ಡದ ಮನಿ 1000 ರೂಪಾಯಿ, ಅಶೋಕ್ ತುಕ್ಕಾರ್ 1000 ರೂಪಾಯಿ, ಸುಭಾಷ್ ಘೋರ್ಪಡೆ ಸರ್ 1000 ರೂಪಾಯಿ, ಪ್ರಕಾಶ್ ಮುರಾರಿ ನಗರಸಭೆ ಅಧ್ಯಕ್ಷರು 2000 ರೂಪಾಯಿ, ಶಿವಾಜಿ ಜಾಧವ್ ಸೆಂಟ್ರಿಂಗ್ ಮೇಸ್ತ್ರಿ ಇವರು 1000 ರೂಪಾಯಿ, ಸುರೇಶ್ ಮುರಾರಿ ಇವರು 1000 ರೂಪಾಯಿ. ಈ ಎಲ್ಲರಿಗೂ ನಾನು ಕಂಪ್ನಿ ಪರವಾಗಿ ನಾನೇ ಸ್ವೀಕರಿಸಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಹಲೋ, ಮುತ್ತು ಇರುವುದು ಸಮುದ್ರದಲ್ಲಿ, ಹೂವಿರೋದು ತೋಟದಲ್ಲಿ. ಈ ನಮ್ಮ ಸಂಗ್ಯಾಬನ ಆಟ ಇರುವುದು ಎಲ್ಲಿಪ್ಪ? ಏಳ್ಕೊಳ್ಳೋದೆಲ್ಲವುದಲ್ಲಿ. ಹಾಗೆ ಈ ಪೋಸ್ತಾಕರು ಮಾರುತಿ ಚವಾಣ್, ಚವಾಣ್ ರಾಮಪಚಾರ ಮೊಮ್ಮಗ ಅವರು. ನಾವೊಂದು 25 ವರ್ಷದಿಂದ ಭಕ್ತ ಕುಮಾರ್ ಕಂಪ್ನಿ ನಾಟಕ ಮಾಡಿದ್ವಿ. ಇಲ್ಲಿ ನಾವೊಂದು ಸಣ್ಣ ಒಂದು ಚಿಕ್ಕ ಪಾಠ ಮಾಡೀನಿ, ಇಟೋಬಲ್ ಪಾಠ ಮಾಡೀನಿ. ಅಲ್ಲಿಂದವ್ರಿಗೆ ಇಲ್ಲಿವರೆಗೂ ಮತ್ತು ದೇವಿ ನಮಗೆ ಇದೊಂದು ಕಲೆ ನೀವು ಮಾಡ್ರಪ್ಪ ಅಂತೇಳಿ ನಾವು ಅವ್ರು ಕೇಳ್ಕೊಂಡಾಗ ನಮ್ಮ ಭಾಳ ಪ್ರೋತ್ಸಾಹ ಕೊಟ್ಟರು. ಇವು ಕಮಿಟರಿಲ್ಲ, ಇವರು ನಮ್ಮ ಕಂಪ್ನಿ ವತಿಯಿಂದ ನಮ್ಮ ಗುರುಗಳಾಗಲಿ, ಚವ್ಹಾಣ ಮಾರುತಿ ಆಗಲಿ, ಅಶೋಕ್ ತುಕ್ಕಾರ ಆಗಲಿ, ನಮ್ಮ ನಗರಸಭೆ ಅಧ್ಯಕ್ಷ ಪ್ರಕಾಶ್ ಮುರಾರಿ ಆಗಲಿ, ಇವರು ನಮ್ಮೆಲ್ಲ ಕಲೆಗೆ ಕಂಡು ನಮಗೆ ಸಹಾಯಾರ್ಥ ಕೊಟ್ಟಿದ್ದಾರೆ. ಇದು ಇಷ್ಟಲ್ಲಿ ಕೊಟ್ಟಿಲ್ಲ, ಒಂದು ಕೋಟಿ ಕೋಟಿಗಟ್ಟಲೆ ಕೊಟ್ಟಂಗೆ ಅಂತೇಳಿ ಅವರಿಗೆ ನಾನು ಕೊಟ್ಟಂಥ ಮಾನ್ಯಗೆ ನಾನು ತುಂಬ ಆಭಾರ ಇದ್ದೀನಿ.
ಎಲೆ ಪ್ರಾಣ ಸಖಿ, ನಿನ್ನ ಸಂಗಡ ಪ್ರಮುಖ ಹೇಳಿರ್ತೀನಿ, ನನಗೆ ಬೇಗನೆ ಬುತ್ತಿಯಾರೇ ಕತ್ತಿ ಕೊಡುವಂತಕ್ಕಾಗು.
ಹೌದ್ರಲ್ಲ ಪ್ರಿಯಾ, ಬುತ್ತಿ ಕಟ್ಕೊಡ್ಬೇಕಲ್ಲ ಈ ಸದ ವ್ಯಾಪಾರಕ್ಕೆ ಹೋಗಾರ ನೀವು?
ಹಾ, ವ್ಯಾಪಾರಕ್ಕೆ ಹೋಗೋದು.
ಪ್ರಿಯಾ ಮತ್ತಾರ ಹೇಳ್ತೀನಿ ಕೇಳ್ತಾರ ರೀ.
ಎಲ್ಲ ಪ್ರಾಣ ಸಖಿ ಚಂದ ಹೇಳು.
ದಪ್ಪ ದಪ್ಪ.
ಪ್ರಿಯ ಹೇಳ್ತೀರಿ ಕೇಳ್ತಾರ ರೀ.
ಲೇ ಪ್ರಾಣಸಕ್ಕೆ ಚಂದಾಗಿ ಹೇಳು.
ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನ ನಿಮಗ ನಿಮಗ, ಬುತ್ತಿ ಕಟ್ತೇನೋ ಪ್ರಿಯಣ ನಿಮಗ.
ಆ ಆ ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡತೇನ ಬುದ್ಧಿ ಕಡತೇನ ನಿಮಗ ನಿಮಗ, ಬುದ್ಧಿ ಕಡದೇನ ಪ್ರಿಯನ ನಿಮಗ.
ಎಲ್ಲ ಹಚ್ಚಿದ ಸಜ್ಜೆಯ ರೊಟ್ಟಿ, ಎಲ್ಲ ಹಚ್ಚಿದ ಆ ಆ
ಆ ಆ ಆ
ಎಲ್ಲ ಹಚ್ಚಿದ ಸಜ್ಜೆಯ ರೊಟ್ಟಿ, ಹುಳ್ಳಲುತ್ತ ಮಸರ ಹಿಂಡಿ ಸಾಯ್ತ, ಹುಳ್ಳಲುತ್ತ ಮಸರ ಹಿಂಡಿ ಸಾಯ್ತ.
ಎಲ್ಲ
ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನೋ ಪ್ರಿಯಣ ನಿಮಗ.
ಆ ಆ ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ಪ್ರಿಯನ ನಿಮಗ.
ಕೇಳ್ತ್ರಿ ಕೇಳ್ರಿ. ನನ್ನ ಗಂಡ ಗಟ್ಟಕ ಹೊಂಟಾನ, ನನ್ನ ಗಂಡ ಆ ಆ
ಆ ಆ ಎಲ್ಲ
ನನ್ನ ಗಂಡ ಗಟ್ಟಕ ಹೊಂಟಾನ, ಇವರು ಬರ್ತಾರ ತಡ ಮಾಡುದಕ, ಇವರು ಬರ್ತಾರ ತಡ ಮಾಡುದಕ. ಬುತ್ತಿ ಕಟ್ತೇನ ಬುತ್ತಿ ಕಟ್ತೇನೋ ನಿಮಗ ನಿಮಗ, ಬುತ್ತಿ ಕಟ್ತೇನೋ ಪ್ರಿಯನ ನಿಮಗ.
ಆ ಆ ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ಪ್ರಿಯನ ನಿಮಗ.
ಹೊಳ್ಳಿ ದಂಡಿ ಮ್ಯಾಲ ನಮ್ಮ ಹೊಲ, ಹೊಳ್ಳಿ ದಂಡಿ ಮ್ಯಾಲ ನಮ್ಮ ಹೊಲ, ಬೆದಲಿತ್ತ ಬಿಳಿಜಾಳ ನಿಲ, ಬೆದಲಿತ್ತ ಬಿಳಿಜಾಳ ನಿಲ. ಆತನಿಯು ಮುತ್ತಿನ ಗೊಂಚಲ ಮುತ್ತಿನ ಗೊಂಚಲ, ಅವನ ನೋಡಿ ನೋಡಿ ಅವನ ನೋಡಿ ನೋಡಿ ಅವನ ನೋಡಿ ನೋಡಿ ಗಿರಿಗಿರಿ ಮನಗ, ನಾ ಬರ್ತೀನಿ ಹೊತ್ತ ಮುಣಗುದಕ.
ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ, ಬುದ್ಧಿ ಕಡದೇನ ನಿಮಗ ನಿಮಗ, ಬುದ್ಧಿ ಕಡದೇನ ಪ್ರಿಯನ ನಿಮಗ.
ಪ್ರಿಯಾ, ನೀವು ಹೇಳಿದಾಗ ಬುತ್ತಿ ಕಟ್ಟಿದ್ದೇನೆ, ತೆಗೆದುಕೊಡ್ರಲ್ಲ.
ಹಾ, ಹಾ. ಎಲ್ಲ ಪ್ರಾಣ ಸಖಿ, ಅಡ್ಡ ಗೋಡೆ ಮೇಲೆ ಬಂಡಿ ಗುಡುಗಲಾರು ಇರ್ತದೆ, 16 ತೆಗೆದುಕೊಂಡು ಬರುವಂತ ಕೆವು.
ಹಾ ಹಾ ಪ್ರಿಯಾ, ಇಷ್ಟು ದಿನ ಕುಡ್ಗೋಲು ಒಯ್ಯವರಲ್ಲ, ಇವತ್ತೇ ಕೇಳತ್ರಿ?
ಎಲೆ ಪ್ರಾಣ ಸಖಿ, ಇತ್ತಿತ್ತಲಾಗೆ ತುಡುಗ್ರ ಅವಳಿ ಜಾಸ್ತಿ ಆಗೈತಿ.
ಹಾ, ಹೌದ್ರಲ್ಲ
ಆದ ಕಾರಣ ನಾನು ಕುಡುಗೋಲು ಇದ್ರ 10 ಮಂದಿ ಇದ್ದಂಗ. ಆದ ಕಾರಣ ಕುಡುಗೋಲಾರಿ ತಂದು ಕೊಡುವಂತ ಕೆವು.
ಪ್ರಿಯಾ, ಹಿಂಗಂದ್ರಲ್ಲ ಏನು ಪ್ರಾಣಕಂತ?
ಹಾ ಹಾ
ಪ್ರಿಯಾ, ಹೋಗುದು ದೂರ ದಿವಸ, ಬರುವುದು ಭಾಳ ದಿವಸ.
ಹಾ ಹಾ
ಯಾಕಂದ್ರೆ ನಿಮ್ ಕೈಯಾಗ ಸಾಕಟ್ಟನ ಇರ್ತಾವ್ರಿ. ಆ ಕುಡ್ಗೋಲ ನಿಮ್ಮ ಕೈಲಿದ್ದ ಹತ್ತಾಳ ನಿಮ್ ಬಲ ಇದ್ದಂಗ ಅಂತ ಹೇಳ್ತೀರಿ.
ಹಾ.
ಪ್ರಿಯಾ, ನಾನಾರು ಕುಡ್ಗೋಲ್ ಕೊಡ್ತೀನಿ ನೋಡ್ರಿ.
ಹ್ಮ್.